<laughs> ಇದು ಅಡ್ಡ ಬರೈತಿ ಇಲ್ಲಿ.
ನಮಗೆ ಮೋಸ ಆಗ್ಬಿಟ್ಟಿದೆ. ಏನಾಗಿದೆ ಅಂತ ಚೆನ್ನಾಗಿದೆ, ತುಂಬಾ ಡಿಸಪಾಯಿಂಟ್ ಆಯ್ತು.
ಬಿಟ್ಟಿದ್ದಾರೆ ಇವಳಿಗೆ. ಅಷ್ಟು ವರ್ಸ್ಟ್ food mela ಮೇಳ ಇದು.
ಫುಲ್ ಹೈ ಹೋಪ್ಸ್ ಇಟ್ಕೊಂಡ್ ಬಂದಿದ್ವಿ.
Cothas coffee ಅವರೊಬ್ರೆ ಒಂದು popcorn monkey tiger.
Buy one get one offer ಇದೆ.
ಚಟ್ನಿ ಕೊಡಿ ಅಂದ್ರೆ ಇದು ಖಾಲಿ ಮಾಡ್ಕೊಂಡ್ ಬನ್ನಿ ಅಂತ. ನಾವು ಕೋಟೆ ಬಿರಿಯಾನಿ ಕೇಳಿ, ಹೊಸಪೇಟೆ ಬಿರಿಯಾನಿ ಕೇಳಿದ್ರೆ ನೀವು
Hello, welcome back to our YouTube channel Jeevitha Supreeth vlogs. ಮಾತಾಡಿ ಬಾಬಾ ನೀವು.
<laughs> ಇದು ಅಡ್ಡ ಬರೈತಿ ಇಲ್ಲಿ.
ಎಲ್ಗೋಗ್ತೀವಿ?
ಆಹಾರ ಮೇಳ.
ಆಹಾರ ಮೇಳಕ್ಕೆ ಹೋಗ್ತಿದೀವಿ. ಇವತ್ತು ಫಸ್ಟ್ ಡೇ, ಥರ್ಡ್ ಇವತ್ತು. ಸೊ ಇವತ್ತೇ ಇನಾಗ್ರೇಷನ್ ಮಾಡಿರೋದು. ನಾವು ಫೈವ್ ಹಂಡ್ರೆಡ್ ರುಪೀಸ್ ಚಾಲೆಂಜ್ ತಗೊಳ್ಳೋಣ ಅಂತ ಇದೀವಿ. ಫೈವ್ ಹಂಡ್ರೆಡ್ ರುಪೀಸಲ್ಲಿ ಏನೇನೆಲ್ಲ ತಿನ್ಬೋದು ಆಹಾರ ಮೇಳದಲ್ಲಿ,
ಇದು ಥೀಮ್ ಚೇಂಜ್ ಮಾಡಿದ್ದಾರೆ. ನಾನು ಕೊಡೋ budget only five hundred rupees ಅಂತ ಮನೇಲಿ ಹೇಳಿರೋದಕ್ಕೋಸ್ಕರ ಐನೂರು ರೂಪಾಯಿ ಥೀಮ್ ಮಾಡೋರಷ್ಟೇ.
ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗ್ಬಿಟ್ರೆ ಹೇಳ್ತೀವಿ ಅದನ್ನು.
ಅವಾಗ ಇವರಿಬ್ರು ಕೊಟ್ಕೊಂತಾರೆ. ನಾನು
ಫೈವ್ ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ತಿನ್ಬೋದು, ಏನೇನು ತಿನ್ಬೋದು ಆಹಾರ ಮೇಳದಲ್ಲಿ ಅಂತ, ಏನು ಸಿಗುತ್ತೆ, ಪ್ರೈಸ್ ನೋಡೋದ.
ಅಲ್ಲ
ಈ ಸತಿ ಆಹಾರ ಮೇಳನ maharaja ground ಹಾಕಿದ್ದಾರೆ. ಈ ಸತಿ ಈ ಥರ ವಾಟರ್ ಪ್ರೂಫ್ ಇದೆಲ್ಲ ಹಾಕ್ಬಿಟ್ಟಿದ್ದಾರೆ, ಮಳೆ ಬಂದ್ರೂ ಏನೂ ನೆನೆದಿರೋ ಥರ. ಸೊ ಇಲ್ಲಿಂದನೇ ಸ್ಟಾಲ್ ಸ್ಟಾರ್ಟು. ಬಟ್ ಇಲ್ಲಿ ಎಷ್ಟೊಂದು ಖಾಲಿ ಖಾಲಿ ಇದ್ದಾವೆ. ನಾವು ಬೇರೆ ಫಸ್ಟ್ ಡೇನೇ ಬಂದ್ಬಿಟ್ಟಿದ್ದೀವಿ, ನೋಡೋದ. ಸೊ ಒಂದು ಸೈಡು ವೆಜ್ ಮಾಡಿದ್ದಾರೆ, ಈ ಕಡೆ ಸೈಡ್ ಫುಲ್ ನಾನ್ ವೆಜ್ ಇದೆ. ಈಗ ವೆಜ್ ಹತ್ರ ಹೋಗ್ತಾ ಇದೀವಿ ನಾವು, ವೆಜ್ನ ಟೇಸ್ಟ್ ಮಾಡಿಬಿಟ್ಟು. ವೆಜ್ಜಲ್ಲಿ ಆಲ್ಮೋಸ್ಟ್ ಓಪನ್ ಆಗಿದೆ, ಆ ಕಡೆ ನಾನ್ ವೆಜ್ ಸೈಡು ಒಂದು ಸ್ವಲ್ಪ ಸ್ವಲ್ಪ ಕ್ಲೋಸ್ ಇದೆ ಅಷ್ಟೇ. ಅದು ಬಿಟ್ಟರೆ ಫಸ್ಟು mulbaglu dose ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಅವ್ರು ಹೋಗಿದ್ದಾರೆ ಅಲ್ಲಿ ತಗೊಳಕ್ಕೆ.
ಪುಡಿ ದೋಸೆ ಎರಡು.
ಟೇಸ್ಟ್ ಮಾಡ್ಬಿಟ್ಟು ಹೇಳ್ತಾರೆ ಹೆಂಗಿದೆ ಅಂತ.
Mulbaglu dose ಟ್ರೈ ಮಾಡಿ. ತುಪ್ಪ ತುಪ್ಪ ಜಾಸ್ತಿ ಇದೆ, ಚೆನ್ನಾಗಿದೆ.
ಹಾಂ,
ಎಷ್ಟಿದಕ್ಕೆ?
ಹೆಂಗಿದೆ ಅಮ್ಮ? ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ ಅಂತೆ. ಪ್ರೈಸ್ ಪ್ರಕಾರ ಸ್ವಲ್ಪ ಜಾಸ್ತಿ, ಬಟ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಗೊತ್ತಿಲ್ಲ ನನಗೆ mulbaglu dose ಪ್ರೈಸ್ ಎಷ್ಟು ಅಂತ. ಟೇಸ್ಟ್ ಚೆನ್ನಾಗಿದೆ, ಟ್ರೈ ಮಾಡಿ.
ಚೆನ್ನಾಗಿದೆಯಮ್ಮ
ಚೆನ್ನಾಗಿದೆ. ಫೈವ್ ಹಂಡ್ರೆಡಲ್ಲಿ ಏಯ್ಟಿ ರುಪೀಸ್ ಆಗಲೇ ಹೋಯ್ತು. ಟೆನ್ಗೆ ನೈನ್ ಪಾಯಿಂಟ್ ಫೈವ್,
ನಿಮ್ಮದು?
ಪಾಯಿಂಟ್ ಫೈವ್ ಏನು ಕಮ್ಮಿ ಅಂದರೆ ಪ್ರೈಸ್. ದೋಸೆ ಸೈಜ್ ಚಿಕ್ಕದು, ಪ್ರೈಸ್ ಜಾಸ್ತಿ, ಅದಕ್ಕೆ.
ಹ್ಞೂ, ಒಂದು ಕರೆಕ್ಟಾಗಿ.
ಹೆಂಗಿದೆ?
ಬಟ್ ನಾರ್ಮಲ್ ದೋಸೆ ಇಡ್ತಾರಲ್ಲ ಇದು ಬೇರೆ ಏನೋ ಸ್ವೀಟ್ ನೋಡಿ, ಚೆನ್ನಾಗಿದೆ.
ಸ್ವಲ್ಪ ಸ್ವೀಟ್ ನೋಟ್ ಇದೆ.
Worth
rating
eight.
ಟೆನ್ಗೆ ಏಯ್ಟಾ? ಈಗ ನಾವು ಬಂದಿರೋದು bajji ತಿನ್ನೋಕ್ಕೆ ಅಂತ. ಯಾವುದಾದ್ರು ಕ್ಯಾಪ್ಸಿಕಮ್ ಬೋಂಡ.
ಒಳ್ಳೆ ಟೈಮಲ್ಲಿ ಮೈ ಕೈ ಕೊಟ್ಬಿಡುತ್ತೆ ನಮಗೆ.
bajji ಏನಕ್ಕೆ ತಗೊಳಕ್ಕೆ? ಆಲೂ ಬೋಂಡ ಟ್ರೈ ಮಾಡ್ತಾ ಇದ್ವಿ.
ಏನೋ ನಗ್ತವ್ರು ನಾನು ನೋಡಿ. ಚೆನ್ನಾಗಿದೆಯಾ? ಚೆನ್ನಾಯ್ತಮ್ಮ?
ನೆಕ್ಸ್ಟು ಕ್ಯಾಪ್ಸಿಕಮ್ ಟ್ರೈ ಮಾಡ್ತಿದ್ವಿ.
ಬಿಸಿ ಇದೆ ಅದು.
ಸಖತ್ ಬಿಸಿ ಇದೆ. ಟೇಸ್ಟ್ ವೈಸು ಇದು ಬೆಟರ್ ಆಗಿದೆ ಇದಕ್ಕಿಂತ.
Two out of ten
Eight.
out of ten
ಹಾಂ, ಹೆಂಗಿದೆ?
eight same.
ಏಯ್ಟಾ?
ನೀರು ದೋಸೆ ಮಶ್ರೂಮ್ ಗೀ ರೋಸ್ಟ್
ಬೈಟ್ಸಲ್ಲಿ ನೀರು ದೋಸೆ ಮತ್ತು ಮಶ್ರೂಮ್ ಫ್ರೈ ಏನೋ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಅದನ್ನ ಟ್ರೈ ಮಾಡಿಬಿಟ್ಟು ಹೇಳ್ತೀವಿ. ನಿಂತಿದ್ದಾರೆ, ತುಂಬ ರಶ್ ಇದೆ. ಅದನ್ನು ಈ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಮಶ್ರೂಮ್ bamboo biryani, ಇಲ್ಲಿ ಕಾಂಬೋ ಇದೆಯಲ್ಲ, ಇದನ್ನು ತಗೊಳ್ತಾ ಇದ್ದೀವಿ. ಇದು ಕಾಂಬೋ ಇಲ್ಲ, ಓನ್ಲಿ ಬಿರಿಯಾನಿ ಅಂತೆ. ಸೊ ಓಕೆ, ಬಿರಿಯಾನಿನೇ ತಗೊಳ್ದ. ಇಸ್ಕೊಳ್ಳಿ. ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಪರವಾಗಿಲ್ಲ, ಚೆನ್ನಾಗಿದೆ. ಸಪ್ಪೆ ಸಪ್ಪೆ.
ಸ್ವಲ್ಪ ಸಟಲ್ ಟೇಸ್ಟ್. ಹುಷಾರಿಲ್ಲ, ನನ್ನಂಗೆ ಹುಷಾರಿಲ್ಲದೆ ಯಾರು ಬರ್ತಿರಲ್ಲ ಅವ್ರಿಗೆ ಒಳ್ಳೆ ಟೇಸ್ಟ್ ಇದೆ. ಹೆವಿನೂ ಆಗಲ್ಲ, ಈ ಕಡೆ ಹೊಟ್ಟೆ ತುಂಬುತ್ತೆ, ಹೆವಿ ಆಗಲ್ಲ. ಏನಂದೆ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಶ್ರೂಮ್ ಇಟ್ಕೊಂಡು Okay okay honest review okay okay
ಟೆನ್ನಿಗೆ ಎಷ್ಟು ಕೊಡ್ತೀಯಾ?
ಫೋರ್.
ನೀವು ಎಷ್ಟು ಕೊಡ್ತೀರಮ್ಮ? ಫೈವ್. ನಾನು ಒಂದು ಸೆವೆನ್ ಕೊಡ್ತೀನಿ ಇದಕ್ಕೆ.
Reviews reviews ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಟೇಸ್ಟ್ನ. ಸೊ ಚಿಕನ್ ಬ್ಯಾಂಬು ಗೊತ್ತಿಲ್ಲ, ಚಿಕನ್ ಬ್ಯಾಂಬು ಹೆಂಗಿದೆ ಅಂತ ಹತ್ರ ತಗೊಬನ್ನಿ. But mushroom bamboo disappointed.
ಇದ್ರ ಪ್ರೈಸ್ ಬಂದ್ಬಿಟ್ಟು
Eighty rupees. ಆಗಲೇ ತಿಂದಿದ್ದು ನಾವು ಕ್ಯಾಪ್ಸಿಕಮ್ ಮತ್ತು ಆಲೂದು twenty five each, so fifty. Dosa Mulbagal dosa eighty, eighty plus eighty one forty, plus ಅದು fifty one sorry one sixty one sixty ten
ಏನೋ ಏಯ್ಟಿ ಪ್ಲಸ್ ಏಯ್ಟಿ ಎಷ್ಟು? ಇವ್ರಿಬ್ಬರನ್ನ ಕಟ್ಕೊಂಡು ನಾನು
one
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಟೋಟಲ್ ಟೂ ಟೆನ್ ಆಗಿದೆ ತ್ರೀ ಐಟಮ್ಸ್ಗೆ. ಉತ್ತರ ಕರ್ನಾಟಕ jolad roti ಟ್ರೈ ಮಾಡಕ್ ಬಂದಿದ್ದೀವಿ. ಇಲ್ಲ ಖಾಲಿ ಆಗ್ಬಿಟ್ಟಿದೆ ಅಂದರು, ಡಿಸಪಾಯಿಂಟೆಡ್. ಫಸ್ಟ್ ಡೇ ಅದು, ಇನ್ನೂ ಜಾಸ್ತಿ ಟೈಮು ಆಗಿಲ್ಲ. ಏಯ್ಟ್ ತರ್ಟಿಗೆನೆ ರೊಟ್ಟಿ ಖಾಲಿ. ಹಾಗೆ ನೆಕ್ಸ್ಟ್ಗೆ ಹೋಗೋಣ ಈಗ.
The O G original gang.
The O G ಪರಂಪರಾ ಮೇಲುಕೋಟೆ ಪುಳಿಯೋಗರೆಗೆ ಬಂದಿದ್ದೀವಿ. ನಮಗೆ ಮೋಸ ಆಗ್ಬಿಟ್ಟಿದೆ. ಏನಾಗಿದೆ ಅಂದರೆ, ನಾನು ನಿಮಗೆ ಇನ್ನೊಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ. ಅದರಲ್ಲಿ ಫೋರ್ ಐಟಮ್ಸ್ ಕೊಟ್ಟಿದ್ದಾರೆ. ನಮಗೆ ಕೊಡೋದ್ರಲ್ಲಿ ನಮಗೆ ಕೊಡೋದ್ರಲ್ಲಿ ಬರೀ ಮೂರು ಕೊಟ್ಟಿದ್ದಾರೆ.
ಅಲ್ಲಿ ಖಾರ ಪೊಂಗಲ್ ಹಾಕಿದ್ರು ಬೇರೆಯವ್ರಿಗೆ.
ಕೇಳಿದ್ರೆ ಖಾಲಿ ಅಂತಾರೆ.
ನೋಡಿ ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಿ ಅಮ್ಮ.
ಇಲ್ಲಿ ಸ್ವೀಟ್ ಪೊಂಗಲ್ ಇರಂಗಿದೆ ಅಂತೆ.
<laughs> ಸ್ವೀಟ್ ಪೊಂಗಲ್ಲೇ ಅದು.
ಸ್ವೀಟ್ ಪೊಂಗಲ್ ಅವರು ಖಾಲಿ ಆಗಿದೆ ಅಂದ್ರೆ ಅಟ್ಲೀಸ್ಟು ಎಕ್ಸ್ಟ್ರಾ ಹಾಕ್ಬೇಕು ತಾನೆ ಅದನ್ನ.
ಏನನ್ನು ಏನನ್ನು ಎಕ್ಸ್ಟ್ರಾನೂ ಹಾಕಿಲ್ಲ. ಎಷ್ಟು ಇದು ಪ್ರೈಸ್? ಎಷ್ಟು?
ನೂರು ರೂಪಾಯಿ
ಹಂಡ್ರೆಡ್ ರುಪೀಸು. ಸೊ ಟೋಟಲ್ ಈಗ ತ್ರೀ ಟೆನ್ ರುಪೀಸ್ ಆಗಿದೆ. ಅದು ನಾವು ಮೂರು ಜನ ತಿಂತಿರೋದು.
ಹೇಗಿದೆ?
ಟೋಟಲ್ ತ್ರೀ ಟೆನ್ ರುಪೀಸ್ ಆಗಿದೆ. ಫೋರ್ ಐಟಮ್ಸ್ ತಿಂದಾಗಿದೆ. ಪೊಂಗಲ್ಲು ಆ್ಯಕ್ಚುಲಿ ಆಗಲೇ ತಿಂದೆ ನಾನು, ಚೆನ್ನಾಗಿದೆ. ಎಲ್ಲ ಟೇಸ್ಟು ಚೆನ್ನಾಗಿದೆ. ಬಟ್ ಖಾರ ಪೊಂಗಲ್ ಒಂದು ಕೊಡಬೇಕಿತ್ತು, ಅದೊಂದು ನನಗೆ ನಿಜ ತುಂಬ ಡಿಸಪಾಯಿಂಟ್ ಆಯಿತು.
ಮೋಸ ಮಾಡಿಬಿಟ್ಟಿದ್ದಾರೆ ಇವಳಿಗೆ. ಅದೇ ಕೋಪಕ್ಕೆ ರೇಟಿಂಗ್ ನೋಡಿ ಹೆಂಗೆ ಕೊಡ್ತಾಳೆ ಈಗ.
ಟೇಸ್ಟ್ ಮಾತ್ರ ಚೆನ್ನಾಗಿದೆ. ರೇಟಿಂಗ್ ಆ್ಯಕ್ಚುಲಿ ಹತ್ರ ಬನ್ನಿ, rating actually ten out of ten, but ನಾನು ಕೊಡೋದು ಟೆನ್ಗೆ ಏಯ್ಟ್.
ನೀವು ಎಷ್ಟು ಕೊಡ್ತೀರಾ?
ಪ್ರೈಸ್ ಎಷ್ಟು? ಪ್ರೈಸ್
ಏಯ್ಟ್ ಆ್ಯಂಡ್ ಹಾಫಾ? ಇನ್ನು ನೂರ ತೊಂಬತ್ತು ರೂಪಾಯಿ ಬ್ಯಾಲೆನ್ಸ್ ಇದೆ, ಅದನ್ನು ಖಾಲಿ ಮಾಡೋರ್ಗೂ
ಬಿಡೋಲ್ಲ.
ಬಿಡಲ್ಲ.
ಇಪ್ಪತ್ತು ರೂಪಾಯಿ ಉಳಿಸಿ ಮನೆಯಿಂದನೇ ನೀರು ತಂದಿದ್ದೀವಿ. ಆಮೇಲೆ ನಾವೀಗ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದಿದ್ದೀವಿ. Davangere benne dose
ನಿಜ worst worst food mela ಮೇಳ ಇದು.
ಏಕೆ
ಬೆಣ್ಣೆ ದೋಸೆ ಅಂತ ಇದು. ದೋಸೆ ಮೇಲೆ ಬೆಣ್ಣೆ ಹಾಕೊಂಡು ಬೆಣ್ಣೆ ದೋಸೆನ
ಇಷ್ಟೇ ಬೆಣ್ಣೆ? ಇದು ಬೆಣ್ಣೆ ದೋಸೆ ಅಂತೆ. ಇಷ್ಟು ಬೆಣ್ಣೆ ಹಾಕ್ಬಿಟ್ಟು ಇದು ಬೆಣ್ಣೆ ದೋಸೆ ಅಂತೆ. ಏನೂ ಇಲ್ಲ, ಫುಲ್ ಡ್ರೈ.
ಕೊಡ್ತಾರ?
ನೋಡಿ, ಬೆಣ್ಣೆ ತುಂಬ ಕಮ್ಮಿ ಇದೆ.
ಬೆಣ್ಣೆ ಹಾಕಿ ಅಲ್ಲ ಅವರು, ಮೇಲೆ ಹಿಂಗೆ ಉಂಡೆ ಹಾಕೊಟ್ಟವ್ರದು.
ಇಷ್ಟೇ ಇದು ಬೆಣ್ಣೆ.
ಖಾಲಿ ಬೆಣ್ಣೆ ಇದು.
ಫಿಫ್ಟಿ ರುಪೀಸ್ ಇದು, ಫಿಫ್ಟಿ ಓಕೆ.
ಹ್ಞೂ ಹ್ಞೂ
ಆಮೇಲೆ ಇದಿಷ್ಟು ತಿಂದಿದ್ರ ತಿಂದಿರೋದ್ರಲ್ಲಿ ಮುಳಬಾಗ್ಲೂ ಬೆಸ್ಟ್ ಇನ್ನೆಲ್ಲದ್ರಕ್ಕಿಂತ.
ಹಾಂ ನಿಮಗೆ ಯಾವ್ದಮ್ಮ ಇಷ್ಟಲ್ಲಿ ತಿಂದಿರೋದು ಯಾವ್ದು ಬೆಸ್ಟ್?
ನೀವು ತಿಂದ್ಬಿಟ್ಟು review.
review ಬೇಡ, ಇದು ಮಾಡೋದು ನೋಡೇ ನನಗೆ ಇಷ್ಟ ಆಗಲಿಲ್ಲ ಇದು.
ಡಿಸಪಾಯಿಂಟ್ಮೆಂಟ್ ಫೇಸಲ್ಲಿ ತಿಂತಾ ಇದ್ದಾರೆ.
ಬೈನಿ ಬೈಲಿ ಟೆನ್ನಿಗೆ ತ್ರೀ ಕೊಡ್ತೀನಿ. ಏನೂ ಇಲ್ಲ ಟೇಸ್ಟ್, ಏನೂ ಇಲ್ಲಪ್ಪ.
ಬೆಣ್ಣೆ ದೋಸೆ ಆಲ್ಸೋ ಡಿಸಪಾಯಿಂಟೆಡ್.
ಅದು ಇನ್ನೊಂದು ಇನ್ನೊಂದು ಏನು ಗೊತ್ತಾ, ಹತ್ರ ಬೈಲಿ ಹತ್ರ ಬೈಲಿ ದುಡ್ಡು ದುಡಿಯೋ ಅಜೆಂಡಾ ಇಟ್ಕೊಂಡೇ ಅಂಗಡಿ ಇಟ್ಟರೆ ಇದೇ ಆಗೋದು.
ಹಿಂಗೆ ಆಗೋದು. ಹ್ಞೂ ಫುಲ್ ಹೈ ಹೋಪ್ಸ್ ಇಟ್ಕೊಂಡ್ ಬಂದಿದ್ವಿ, ಬಟ್ ಡಿಸಪಾಯಿಂಟ್ ಆಗೋಯ್ತು. ಕ್ರೌಡ್ ನೋಡಿ ಹಂಗು ಏನೂ ಮಾಡೋಕ್ಕಾಗಲ್ಲ. ಆಹಾರ ಮೇಳ ಸೆವೆನ್ ಡೇಸ್, ಸೆವೆನ್ ಅಲ್ಲ ಈ ಸತಿ ನೈನ್ ಡೇಸ್ ಅನ್ಸುತ್ತೆ, ನೈನ್ ಡೇಸ್ ಹಾಕಿದ್ದಾರೆ. ಲಾಸ್ಟ್ಗೆ ಈಗ ಕೋತಾಸ್ ಕಾಫಿಗೆ ಬಂದಿದ್ದೀವಿ. ಈಗ ಕಾಫಿ ತಗೊಂಡು ನಾನು ಇನ್ನೊಂದು ಚಿಕನನ್ನು ಟ್ರೈ ಮಾಡ್ತೀನಿ ನಾನ್ ವೆಜ್ಜಲ್ಲಿ. ವೆಜ್ಜಲ್ಲಿ we are ending.
ಒಳಗಿಂದಾನೆ
Forty twenty four each coffee. So ಅಲ್ಲಿಗೆ ಫಾರ್ಟಿ ಅಂದರೆ ತ್ರೀ ಹಂಡ್ರೆಡ್ ಆ್ಯಂಡ್ ಎಷ್ಟಾಗಿತ್ತು?
three sixty plus forty four hundred
Three sixty plus forty four hundred ಆಯಿತು.
serious.
Next next ಇನ್ನು ಹಂಡ್ರೆಡ್ ರುಪೀಸ್ ಇದೆ.
ಹಂಡ್ರೆಡ್ ರುಪೀಸಲ್ಲಿ ಮೇಡಮ್ ಈಗ ಮೀನಿನ ಬಾಲ ತಿಂತಾರೆ. ಈಗ ನೀವು ವೆಜ್ಜಲ್ಲಿ ಡಿಸಪಾಯಿಂಟ್ ಇರ್ಬೋದು, ನಾನ್ ವೆಜ್ಜಲ್ಲಿ ನಿಮ್ಗೆ ಇಷ್ಟ ಆಗ್ಬೋದು ನೋಡೋಣ.
ಫೈವ್ ಹಂಡ್ರೆಡಲ್ಲಿ ಮೂರು ಜನ ತಿಂದಿರೋದು, ಒಬ್ರು ಬರೀ ಒಬ್ರಲ್ಲ ಇಬ್ಬರಲ್ಲ ಮೂರು ಜನ.
ನಂಗೆ ಹೊಟ್ಟೆ ತುಂಬೈತಪ್ಪ.
ಅದು ಬೇರೆ ಇವ್ರು ಬೇರೆ ಪೇಷಂಟು, ಇವ್ರನ್ನ ನೀವು ಮೈನಸ್ ಮಾಡಬೇಡಿ. ಸೊ ತಿಂದಿರೋದು ಇಬ್ಬರೇ ಲೆಕ್ಕಕ್ಕೆ ತಗೊಳ್ಳಿ.
ಕಾಫಿ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಕಾಫಿ ಚೆನ್ನಾಗಿದೆಯಾ? ರೇಟಿಂಗು?
Ten out of ten.
ಹಾಂ, ಕಾಫಿ ಟೆನ್ ಆನ್ ಟೆನ್.
ಇಷ್ಟು ವೆಜ್ ಅಂಗಡಿಗಳಲ್ಲಿ ಒಬ್ಬ ಕ್ಲೀನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ತಿರೋ ಅಂದರೆ cothas coffee ಅವರೊಬ್ಬರೇ.
ಇಲ್ಲಿಗೆ ಬಂದರೆ ಕೋತಾಸ್ ಕಾಫಿನ ಏನಾದರೂ ಮಿಸ್ ಮಾಡ್ದಂಗೆ ಟ್ರೈ ಮಾಡಿ. ಅಲ್ಲಿದೆ ನೋಡಿ ಕೋತಾಸು, ಥಮ್ಸ್ ಅಪ್ ಕೋತಾಸ್ಗೆ. ನಾನ್ ವೆಜ್ ಕಡೆ ಹೋಗೋದಾ ಈಗ? ಈಗ ನಾನ್ ವೆಜ್ ಕಡೆ ಬಂದಿದ್ದೀವಿ. ನಾನ್ ವೆಜ್ಜಲ್ಲಿ ಯಾವುದಾದ್ರೂ ಒಂದೇ ಒಂದು ಐಟಮ್ ತೊಗೊಂಡು ಎಂಡ್ ಮಾಡಿಬಿಡ್ತೀವಿ. ಇನ್ನು ಟು ಹಂಡ್ರೆಡ್ ರುಪೀಸ್ ಮಿಕ್ಕಿದೆ.
ಉಳಿದಿರೋ ನೂರು ರೂಪಾಯಿಲಿ ಒಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ಒಂದು ಐಟಮ್ ಹುಡ್ಕಿದ್ದೀನಿ ಬನ್ನಿ.
ಬಜೆಟ್ ಫ್ರೆಂಡ್ಲಿ ಅಲ್ಲ. ಸೊ ನೈಂಟಿ ನೈನ್ ರುಪೀಸ್ಗೆ ಅಲ್ಲೇನೇನೋ ಐಟಮ್ಸ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅದನ್ನು ಟ್ರೈ ಮಾಡ್ತೀವಿ. ಇದು ನೇಮ್ ನೋಡಿ ಒಂದ್ಸತಿ, ಚಿಕನ್ ಮೋಮೋಸ್ ಕುರುಕ್ಷೇತ್ರ ಐರಾವತ ಮುಂಗಾರು ಮಳೆ ಜೊತೆ ಜೊತೆಯಲ್ಲಿ ಕಾವಲುದ. ಅಯ್ಯೋ,
ನೀವು ಒಂದು ಸೆಲೆಕ್ಟ್ ಮಾಡಿ ತಮಾಷೆ ತೋರಿಸ್ತೀನಿ ನಿಮಗೆ. ನೀವು ಸೆಲೆಕ್ಟ್ ಮಾಡಿ ಹೇಳ್ತೀನಿ.
ಫಿಫ್ಟಿ ನೈನ್ ರುಪೀಸ್ದು ಚಿಕನ್ ಪಾಪ್ಕಾರ್ನ್ ಅಂದರೆ popcorn monkey tiger ತಗೋತಾ ಇದೀವಿ.
ಒಂದು popcorn monkey tiger,
ಅವ್ರು ಅದನ್ನ ಹಂಗೆ ಹೇಳ್ತಾರೆ, ನೋಡೋಣ ಹೆಂಗೆ ರಿಯಾಕ್ಷನ್ ಇರುತ್ತೆ.
ಒಂದು ಪಾಪ್ಕಾರ್ನ್ ಮಂಕಿ ಟೈಗರ್.
<laughs>
ಅವ್ರದ್ದೇ ಐಡಿಯಾ.
ಇಲ್ಲ, ಕೆಫೆ ಇದೆ ಸರ್ ರೋಡ್ ಇಂದ ಬಂದು. ಸೊ ಅಲ್ಲಿ ಫುಲ್ ಫಿಲ್ಮ್ ಥೀಮ್ ಕೆಫೆ.
kahani cafe ಕೇಳಿದ್ದೀನಿ ಕೇಳಿದ್ದೀನಿ.
ಇಲ್ಲಿ ಪರ್ಚೇಸ್ ಮಾಡಿದ್ರೆ ಇದೊಂದು ಕೂಪನ್ ಸಿಗುತ್ತೆ. ಸೊ ಇದಿರೋದು kahani cafe.
Except pizza.
Okay, kahani cafe ಇರೋದು ಕೆ ಡಿ ರೋಡಲ್ಲಿ. ಅಲ್ಲಿ ಹೋಗ್ಬಿಟ್ಟು ಈ ಕೂಪನ್ ಕೊಟ್ಟರೆ ಯಾವುದೇ ಐಟಮ್ ನೀವು ತೊಗೊಂಡ್ರು buy one get one offer ಇದೆ. ಆದರೆ ಪಿಜ್ಜಾ ಒಂದನ್ನು ಬಿಟ್ಟು ಬೇರೆ ಯಾವ್ದು ತೊಗೊಂಡ್ರು buy one get one. So do try. ನಂದು ಚಿಕನ್ ಪಾಪ್ಕಾರ್ನ್ ಬಂತು ಬಂತು, ನೋಡೋಕೆ ಚೆನ್ನಾಗಿದೆ.
ನೀನು ನೀನು ಆಗಲೇ ಮನೆಯಿಂದ ಒಂದು ಕೆಚಪ್ ಪ್ಯಾಕೆಟ್ ತಂದಲ್ಲ, ತೆಗಿಯೋದನ್ನ.
ತಿನ್ನೋಣ. ಕೆಚಪ್ ಹಾಕಿಲ್ವಾ? ಓ, ಮಯೋನೀಸ್ ಇದೆ. ಓಕೆ
ಸೊ ಕೆಚಪ್ ಕೇಳಿದ್ರು, ನಾನೇ ಬೇಡ ಅಂದೆ ಅಜ್ಜ ರಶೀತಲ್ಲಿ.
ಓಕೆ,
ನೋಡಿ, ಈ ಥರ ಎಲ್ಲ ಇನ್ಸಿಡೆಂಟ್ಸ್ ಆಗುತ್ತೆ ಅಂತ ಬ್ಯಾಗಲ್ಲಿ ಕೆಚಪ್ ಇಟ್ಕೊಂಡ್ ಬಂದಿರ್ತಾರೆ ಮೇಡಮ್. ಎಲ್ಲಿ ಬೇಕಾ ಬ್ಯಾಗಲ್ಲಿ ಐತಾನೆ, ಸುಮ್ಮನೆ ತೆಗಿ.
ಕೆಚಪ್ ಇಟ್ಕೊ ಬಂದಿದ್ದೀನಿ. ಚಿಕನ್ ಪಾಪ್ಕಾರ್ನ್ ಇದಾದರೆ ಚೆನ್ನಾಗಿರಲಿ. ಪಾಪ್ಕಾರ್ನ್ ಇದು ಡೆಫಿನೆಟ್ ಆಗಿ ಕೆ ಎಫ್ ಸಿ ಥರ ಇಲ್ಲ, ಕೆ ಎಫ್ ಸಿ ಪಾಪ್ಕಾರ್ನ್ ಥರ ಇಲ್ಲ.
ಬಟ್ ಚೆನ್ನಾಗಿದೆ.
ಹ್ಞೂ
ಒಳಗೆ ತೋರಿಸು, ಒಳಗೆ ಮಿಡಲ್ ತೋರಿಸೋದು.
ಮೇ ಇದು ನನಗೆ ಚಿಕನ್ದು ಬೈಟ್ ಸಿಗ್ತಿಲ್ಲ, ಇದು ಹೆಂಗೆ ಮಾಡಿದಾರೆ ಗೊತ್ತಾಗ್ತಿಲ್ಲ ನನಗೆ. ಬಟ್ ಸಿಕ್ಸ್ಟಿ ರುಪೀಸ್ಗೆ ಓಕೆ ಅಂತ ಅನಿಸುತ್ತೆ. ಅದು ಬಿಟ್ಟರೆ
Good.
quite decent food, quite decent ಇದು. ವೆಜ್ಗಿಂತ ವೆಜ್ಜಿಗೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಫಾರ್ ಬೆಟರ್, ಚೆನ್ನಾಗಿದೆ.
ರೇಟಿಂಗ್ ರೇಟಿಂಗ್ ಕೊಡಲಿಲ್ಲ.
ರೇಟಿಂಗ್ ಇದು ಟೆನ್ ಔಟ್ ಆಫ್ ಟೆನ್ಗೆ ಏಯ್ಟ್ ಪಾಯಿಂಟ್ ಫೈವ್ ಕೊಡ್ತೀನಿ. ನೈಸ್.
ಸೊ ಇಷ್ಟು ತಿಂದಿರೋ ಐಟಮ್ಸಲ್ಲಿ ನಮಗೆ ಬೆಸ್ಟ್ ಅನಿಸಿದ್ದು
mulbaglu dose, ಇದು ಪುಳಿಯೋಗರೆ, ಪುಳಿಯೋಗರೆ ಕಾಫಿ.
ಕಾಫಿ.
ಲಾಸ್ಟ್ಗೆ ಫ್ಲೇವರ್ಡ್ ಸೋಡಾ ಕುಡಿಯೋಕೆ ಬಂದಿದ್ದೀವಿ. So cheers to food mela. Most disappointed food mela ಇದು.
ಹಾಂ,
ಯಾವ ಸತಿನೂ ಹಿಂಗಿರ್ಲಿಲ್ಲ, ಬಟ್ ಈ ಸತಿ ದೊಡ್ಡ ಗ್ರೌಂಡಲ್ಲಿ ಮಾಡಿದ್ದಾರೆ, ಮಹಾರಾಜ ಗ್ರೌಂಡಲ್ಲಿ, ಮಹಾರಾಜ ಕಾಲೇಜ್ ಗ್ರೌಂಡಲ್ಲಿ. ಬಟ್ ಫುಡ್ ಮಾತ್ರ. ಸೊ ಲಾಸ್ಟ್ಗೆ ಇದು ತೊಗೊಂಡಿದ್ದೀನಿ, ಫಾರ್ಟಿ ರುಪೀಸ್ ಮಿಕ್ಕಿದ್ದು, ಅದರಲ್ಲಿ ಇದು ತೊಗೊಂಡ್ವಿ. ಇದ್ರ ಓಪನ್ ಮಾಡ್ತಿದ್ದೀನಿ.
ಓಪನ್. ದೂರ ದೂರ.
ನನ್ನ ಶಕ್ತಿ ಮೀರಿ ನಾನು ಟ್ರೈ ಮಾಡಿದೆ, ಆಗಲಿಲ್ಲ. ಅಲ್ಲೇ ವೇಸ್ಟ್ ಮಾಡಿದ್ರು. ಹೋಯ್ತು ಇಪ್ಪತ್ತು ರೂಪಾಯಿ ಹೋಯ್ತು. ಸ್ಮೆಲ್ ಚೆನ್ನಾಗಿದೆ,
ಸ್ಪ್ರೈಟ್ ಇದ್ದಂಗಿದೆ.
ಚೆನ್ನಾಗಿದೆ, ನಿಜ ಸಖತ್ತಾಗಿದೆ, ಚೆನ್ನಾಗಿದೆ.
ಹಾಂ
ನಾವು ತೊಗೊಂಡಿರೋದು ಮಿಂಟ್ ಫ್ಲೇವರು, ಇದು ಸ್ವಲ್ಪ ಸೆಂಟರ್ ಫ್ರೆಶ್ ಫ್ಲೇವರ್ ಬರ್ತಿದೆ.
ಹಾಂ Sprite Sprite
Sprite ಅಲ್ಲ, ಸೆಂಟರ್ ಫ್ರೆಶ್, ಸೆಂಟರ್ ಫ್ರೆಶ್ ತಾನೇ?
Polo Polo
ಹಾಂ, ಸೆಂಟರ್ ಫ್ರೆಶ್ ಥರ ಇದೆ. ಸೊ ಎಲ್ಲ ತಿಂದಾದ್ಮೇಲೆ ಡೈಜೆಷನ್ಗೆ ಇದೊಂದು ಕುಡಿದು ಬಿಡಿ. ಸೊ food mela ಮುಗೀತು, ಈಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. lightings ಎಲ್ಲ ಎಷ್ಟು ತನಕ ಇರುತ್ತೆ?
ten o'clock.
Lightings ಎಲ್ಲ ಒಂದು ಟೆನ್ ಓ ಕ್ಲಾಕ್ವರೆಗೂ ಇರುತ್ತೆ. ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಹೋಗಿ. ಫೈವ್ ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ತಿನ್ಬೋದು ಅಂತ ಅಂದ್ಕೊಂಡು ಹೋದ್ವಿ. ಫೈವ್ ಹಂಡ್ರೆಡ್ ಎಲ್ಲ ಎಲ್ಲಿ ಸಾಕಾಗುತ್ತೆ, ಅಟ್ಲೀಸ್ಟ್ ಒಂದು ತೌಸಂಡ್ ಆದರೂ ಆಗುತ್ತೆ ಅಂತ ಅಂದ್ಕೊಂಡ್ರೆ ಫೈವ್ ಹಂಡ್ರೆಡಲ್ಲೂ ಇನ್ನೂ ಒನ್ ರುಪೀಸ್ ಮಿಕ್ಸಿದ್ದೀವಿ. ಮೈಕ್ ತಗೊಂಡು ಹೋದ್ವಿ, ಮೈಕ್ ಬೇರೆ ವರ್ಕ್ ಆಗ್ತಿಲ್ಲ. ಸ್ವಲ್ಪ ಆಡಿಯೋ ಬಗ್ಗೆ ಏನಾದರೂ ಕಂಪ್ಲೇಂಟ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಅಷ್ಟರಲ್ಲಿ ಸರಿ ಮಾಡ್ಕೋತೀವಿ. ಹೆಂಗೆ ಅನ್ನಿಸ್ತು ನಿಮಗೆ? ಯಾವ್ದು ಬೆಸ್ಟ್ ಅನಿಸ್ತು ತಿಂದಿದ್ರಲ್ಲ ನಾವು, ಯಾವ್ದು ಬೆಸ್ಟ್ ಅನಿಸ್ತು ನಿಮಗೆ?
Mulbagal dosa.
ಅಮ್ಮಂಗೆ mulbaglu dose, ನಿಮಗೆ?
ನಾನು ಮುಳಬಾಗಲು.
ನನಗೂ ಮುಳಬಾಗ್ಲು. ಆ್ಯಕ್ಚುಲಿ ಅದನ್ನು ಯಾವ ಸ್ಟಾಲಿಗೆ ನಾವು ಹೋಗಿದ್ದು ಅಂತ ವಿಡಿಯೋ ಹಾಕ್ತೀವಿ ಎಲ್ಲದ್ರದ್ದು ಅಷ್ಟೇ, ಯಾವ್ಯಾವ ಸ್ಟಾಲಿಂದ, ಯಾಕಂದರೆ ಬೇರೆ ಅಲ್ಲಿ ಎಷ್ಟೊಂದಿತ್ತು. ಈಗ ನಾವು ಎಲ್ಲಿಂದ ತೊಗೊಂಡಿದ್ದು, ಯಾವ ಅಂಗಡಿದು review ಮಾಡಿದ್ದೀವಿ ಅಂತ ನಿಮಗೆ ಅದ್ರದ್ದೊಂದು ವಿಡಿಯೋ ಹಾಕ್ಬಿಡ್ತೀವಿ. ಸೊ ಆ ಅಂಗಡಿಗಷ್ಟೇ ನಾವು ಹೇಳೋದು, ಬೇರೆ ಇನ್ಯಾವ ಅಂಗಡಿ ಬಗ್ಗೆನೂ ಇನ್ಯಾವ ಅಂಗಡಿದಕ್ಕೂ ನಾವು ಏನೂ ಹೇಳಲ್ಲ ಕಂಪ್ಲೇಂಟ್ಸ್.
ಆಮೇಲೆ ಇದೇನು ಹಿಂಗಾಗೋಯ್ತು. ಆಮೇಲೆ ಮುಳಬಾಗಲು ಏನು ಮಾಡ್ದ, ಪ್ರತಿಯೊಂದು ಕಸ್ಟಮರ್ಗೂ ಸೇಮ್ ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ದೆ. ನಾವು ಕ್ಯಾಮ್ರಾ ಕೊಟ್ಟು ಸ್ವಲ್ಪ ರೆಕಾರ್ಡ್ ಮಾಡಿಕೊಡಿ ಮಾಡಿಕೊಡಿ ಅಂದಾಗ ಕ್ಲಿಯರ್ ರೆಕಾರ್ಡ್ ಮಾಡಿಕೊಟ್ರು. ಬೇರೆಯವರು ಅವನು ಬೆಣ್ಣೆ ದೋಸೆ ಅವ್ನು ಚಟ್ನಿ ಕೊಡಿ ಅಂದರೆ ಇದು ಖಾಲಿ ಮಾಡ್ಕೊಂಬನ್ನಿ ಅಂತ ಅವನು.
ಬಿಟ್ರೆ ಓಕೆ, ನಾನ್ ವೆಜ್ಜಲ್ಲಿ ಚಿಕನ್ ಪಾಪ್ಕಾರ್ನ್ ಒಂದು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಅದನ್ನು ಒಂದು ಕೂಪನ್ ಬೇರೆ ಕೊಟ್ಟಿದ್ದಾರೆ. ಇನ್ನು ಯಾವ್ದು ಇಷ್ಟನೇ ಆಗಲಿಲ್ಲ.
ಅದ್ಯಾವುದಾದ್ರು mushroom biryani, bamboo biryani.
bamboo bamboo biryani ನಿಮಗೆ?
Bamboo biryani
ನನಗೂ ಸೇಮ್ bamboo biryani. ಆಮೇಲೆ ಇನ್ನೊಂದು, ಹಾಂ ಫಸ್ಟ್ ಡೇ ನಾವು ಹೋಗಿದ್ದು, ನಾವು ಹೋಗಿ review ಮಾಡ್ತಿರೋದು ಫಸ್ಟ್ ಡೇ.
ಇನ್ನೊಂದು ಫಸ್ಟ್ ಡೇ ಇರ್ಬೋದು,
ಔಟ್ಲೆಟ್ ಇತ್ತು ಮೈಸೂರು, ಏನೋ ಮಶ್ರೂಮ್ ಬೈಟ್ಸ್ ಅಂತ.
ಮೈಸ್ ಮಶ್ರೂಮ್ ಬೈಟ್ಸ್ ತುಂಬ ಕ್ರೌಡ್ ಇತ್ತು, ತುಂಬ ಅಂದರೆ ಲಿಟ್ರಲಿ.
ಅಲ್ಲಿ ಅಷ್ಟೊಂದು ಜನ ಏ ರೋಡ್ ನೋಡಿ ಸಕ್ಕತ್ತಾಗಿದೆ.
ಹಾಂ, ರೋಡ್ ಸಖತ್ತಾಗಿದೆ.
ಏನೋ ಹೆಂಗೆ ಮಾಡ್ಬಿಟ್ರು ನೋಡಿ. ಇನ್ನೊಂದು ಹೇಳ್ಬಿಡು, ಫಸ್ಟ್ ಡೇ review ಇದು, ಗೊತ್ತಿಲ್ಲ
ಫಸ್ಟ್ ಡೇ review ಇದು, ಗೊತ್ತಿಲ್ಲ ಇನ್ನು ನಾಳೆ ಹೆಂಗಿರುತ್ತೆ ನಾಡಿದ್ದು ಹೆಂಗಿರುತ್ತೆ ಅಂತೆಲ್ಲ ನಮಗೆ ಗೊತ್ತಿಲ್ಲ.
ಚೆನ್ನಾಗೂ ಆಗ್ಬೋದು
ಹ್ಞೂ
ಚೆನ್ನಾಗಿ ಆಗ್ದೇನೆ ಇರ್ಬೋದು.
ಅಥವಾ ಅವ್ರಿಗೆ.
ಇಲ್ಲ
davangere benne dose ಹೆಂಗಿರುತ್ತೆ ಅನ್ನೋದು ನಾವು ತಿಂದಿದ್ದೀವಿ, ದಾವಣಗೆರೆಲ್ಲೂ ತಿಂದಿದ್ದೀವಿ, ಬೇರೆ ಕಡೆನೂ ತಿಂದಿದ್ದೀವಿ.
ಅಲ್ಲ ಹೋಗ್ಲಿ ಒಂದು
ಬಟ್ ಇಲ್ಲಿ davangere benne dose ಅಂದರು ದೋಸೆ ಮೇಲೆ ಒಂದು ಇಷ್ಟಪ್ಪ ಬೆಣ್ಣೆ ಹಾಕಿದ್ದು, ಅದು davangere benne dose ಅಂತ ಕೊಟ್ಟರು.
ಬೆಣ್ಣೆ ದೋಸೆ.
ಅವನು ನಿಜವಾಗ್ಲೂ ಅವನು ರೇಟ್ನ ರಾಮೇಶ್ವರಂ ಕೆಫೆ ಥರ ಇಡಲಿ,
ಆ ದೋಸೆ ಥರನೇ ಇರಲಿಲ್ಲ. ಹಾಂ,
ಹಾಂ, ಕ್ವಾಲಿಟಿ ಕೊಡಲಿ, ಕ್ವಾಲಿಟಿ.
ಟೈಮ್ ತೊಗೊಂಡು ಕುಕ್ ಮಾಡಿಕೊಡ್ಲಿ, ತಿಂತಾರೆ ಜನ.
ಚೆನ್ನಾಗಿಲ್ಲ davangere benne ದೋಸೆ.
ಹಾಂ, ಅಟ್ಲೀಸ್ಟ್ ಕ್ವಾಂಟಿಟಿ ಒಂಚೂರು ಕಮ್ಮಿ ಮಾಡಿಬಿಡ್ಲಿ, ಬೇಡ ಅನ್ನಲ್ಲ. ಈ ಮಶ್
ಯಾರು ಈ ರಿವ್ಯೂನ ನಾವು ಒಂದು ಕೆಲವೊಂದು ಸ್ಟಾಲ್ಗಳಿಗೆ ಹೋಗಿದ್ದೀವಿ, ಇದು ಫಸ್ಟ್ ಡೇ. ಎಷ್ಟೊಂದು ನಾನ್ ವೆಜ್ ಅಂಗಡಿ ಗುರುವಾರ ಅಂತ ಯಾರು ಇನಾಗ್ರೇಟ್ ಅಲ್ಲಿ ಓಪನ್ ಮಾಡಿಲ್ಲ. ಸೊ ನಿಧಾನಕ್ಕೆ ಹೋಗಿ ನಾವು ಫಸ್ಟ್ ಡೇ ನೋಡೋಣ ಹೇಗಿರುತ್ತೆ ಅಂತ. ಹೊಸಕೋಟೆ ಬಿರಿಯಾನಿ ಕೇಳಿ, ಹೊಸಪೇಟೆ ಬಿರಿಯಾನಿ ಕೇಳಿದಿರ ನೀವು?
ಹೊಸಕೋಟೆ ಡ್ಯಾಮ್ ಬಿರಿಯಾನಿ ಬೇರೆ ಇತ್ತು.
ಡ್ಯಾಮ್ ಬಿರಿಯಾನಿ,
ಹೊಸಪೇಟೆ ಬಿರಿಯಾನಿನಾ?
ಹೊಸಕೋಟೆ ಬಿರಿಯಾನಿನ ಕನ್ಫ್ಯೂಸ್ ಮಾಡೋಕೆ ಹೊಸಪೇಟೆ ಬಿರಿಯಾನಿ ಏನು ಮಾಡೋರು ಈಗ.
ಹೌದಾ?
ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಬಟನ್, ಏನದು ಬೆಲ್ ಬಟನ್ ಹೊಡಿಯೋದನ್ನ ಮರಿಬೇಡಿ. Okay, bye, see you in the next vlog.
ಬಾಯ್ ಮಾಡಿ ಬಾ.
Bye bye bye.
bye.